ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಯಡಿಯೂರಪ್ಪನವರು ಈ ಸಲ ಅಧಿಕಾರಕ್ಕೆ ಬಂದ ದಿನದಿಂದಲೂ ಅನರ್ಹರ ಭಾರವೊಂದು ಅವರ ಹಿಂದೆ ಇದೆ. ಈಗ ರಾಜ್ಯದಲ್ಲಿ ಎದ್ದಿರುವ ಈ ಹನಿ ಟ್ರ್ಯಾಪ್ ಅನ್ನೋ ಬಿರುಗಾಳಿ ಇನ್ನೊಂದು ದೊಡ್ಡ ಕಳಂಕ. ಹೇಗೆ ಇದು ಬಿಜೆಪಿಯ ಮುಂದೆ ಮತ್ತೆ ಯಡಿಯೂರಪ್ಪನ ಮುಂದೆ ಇರುವ ಸವಾಲು?
ಒಂದು ಇವತ್ತಿನ ವರದಿಗಳ ಪ್ರಕಾರ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಅಮಿತ್ ಶಾ ರಾಜ್ಯ ನಾಯಕರಿಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಮೊದಲನೇದಾಗಿ, ಯಾರು ಈ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ ಅವರ ನಡುವೆ ಒಂದು ಅಂತರವನ್ನು ಕಾಪಾಡಿಕೊಳ್ಳಿ, ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಅಧಿಕಾರವನ್ನು ಕೊಡಕೂಡುದು ಅನ್ನುವ ಮಾತನ್ನು ಆಡಿದ್ದಾರೆ ಅನ್ನುವುದು ಮೊದಲನೇ ವರದಿ ಇವತ್ತಿಂದು. ಎರಡನೇದು, ರಾಜ್ಯ ಸರ್ಕಾರ ಏನು CCB honey trap ಬಗ್ಗೆ ಏನು ಒಂದು ತನಿಖೆಯನ್ನು ನಡೆಸ್ತಾ ಇದೆ, ಆ ತನಿಖೆಯನ್ನು ಸ್ವಲ್ಪ ಮಂದಗತಿಯಿಂದ ನಡೆಸಿ ಅನ್ನುವ ಸೂಚನೆ ಕೊಟ್ಟಿದೆ ಅನ್ನೋದು ಎರಡನೇದು. ಈ ಎರಡೂ ವರದಿಗಳೇನಿವೆ ಒಂದು ಮಹತ್ವದ ಅಂಶವನ್ನು ಅದು ಸ್ಪಷ್ಟಪಡಿಸ್ತವೆ. ಒಂದು, ಬಹಳ ಮುಖ್ಯವಾಗಿ ಹನಿ ಟ್ರ್ಯಾಪ್ ವಿಚಾರವನ್ನು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕತ್ವ ತುಂಬ ಗಂಭೀರವಾಗಿ ಪರಿಗಣಿಸಿದೆ ಅನ್ನೋದು. ಎರಡನೇದು, ಈ ಹನಿ ಟ್ರ್ಯಾಪ್ ಪ್ರಕರಣ ಚುನಾವಣೆಯಲ್ಲಿ ತಮಗೇನೋ ದುಷ್ಪರಿಣಾಮ ಬೀರಬಹುದು ಅನ್ನುವ ಭಯ ಯಡಿಯೂರಪ್ಪ ಮತ್ತು ರಾಜ್ಯ ನಾಯಕರಿಗೆ ಇದೆ ಅನ್ನುವುದು ಎರಡನೇದು. ಸೊ ಈ ಎರಡೂ ಬೆಳವಣಿಗೆಗಳನ್ನು ಗಮನಿಸಿದರೆ ಈ ಹನಿ ಟ್ರ್ಯಾಪ್ ಪ್ರಕರಣ ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತೆ ಅಂಥೇಳಿ ರಾಷ್ಟ್ರೀಯ ನಾಯಕರಿಗೂ ಅನ್ನಿಸಿದೆ, ರಾಜ್ಯ ನಾಯಕರಿಗೂ ಅನಿಸಿದೆ. They are in a fix ನಾವು, that is a situation.
ಒಂದು ಅನುಮಾನ ಏನಂದರೆ, ವಿಧಾನಸಭೆಯಲ್ಲಿ ನೀಲಿ ಚಿತ್ರ ನೋಡಿದ ಆರೋಪ ಹೊತ್ತಿದ್ದ ಸೌದಿಯವರೇನಿದ್ರಲ್ಲ, ಸೌದಿಯವರಿಗೆ ಹೆಚ್ಚಿನ ಮಣೆ ಹಾಕ್ತು ಹೈಕಮಾಂಡ್ ಅನ್ನುವಂಥದ್ದು ಒಂದು DCM ಪದವಿ ಕೊಟ್ಟಿತು, ಅವರು ಚುನಾವಣೆಯಲ್ಲಿ ಆರಿಸಿ ಬರೆದಿದ್ರು. ಈ ಹಿನ್ನೆಲೆಯಲ್ಲಿ ಇದು ಚುನಾವಣೆಯನ್ನ ಗೆಲ್ಲಕ್ಕೆ ತಾವು ಒಂದು ಸಂಭಾವಿತತನವನ್ನು ಪ್ರದರ್ಶಿಸುವ ತಂತ್ರವ ಈ ರಿಪೋರ್ಟನ್ನು ತಂದಿರುವುದು ಅಂತ?
ಇಲ್ಲ, ನಾವು ಒಂದು ಆ ಸಾಧ್ಯತೆಯನ್ನು ತಳ್ಳು ಹಾಕೋಕ್ಕಾಗಲ್ಲ. ನಾವು ಹಾಗಲ್ಲ ಅಂತ ಹೇಳೋದಕ್ಕಾಗಿಯೇ ಈ ವರದಿಯನ್ನು ಕೊಟ್ಟಿರ್ಬೋದು ಅದು. ಬಟ್ ಈ ಪ್ರಕರಣ ಅದಕ್ಕಿಂತ ಹೆಚ್ಚು ಗಂಭೀರವಾಗಿದೆ.
ಈಗ ಬಂದಿರುವ ವರದಿಗಳ ಪ್ರಕಾರ ಈ ಹನಿ ಟ್ರ್ಯಾಪಿಗೆ ಸಿಕ್ಕಿ ಹಾಕಿಕೊಂಡ ಶಾಸಕರ ಸಂಖ್ಯೆ 5 ರಿಂದ 8 ಅಂತ ಹೇಳಲಾಗ್ತಾ ಇದೆ. ಕೆಲವು ವರದಿ ಪ್ರಕಾರ 5, ಕೆಲವರ ಪ್ರಕಾರ 8, ಕೆಲವು ಪ್ರಕರಣಗಳು ಗಮನಕ್ಕೆ ಬಂದಿಲ್ಲ ಅಂತ. ಯಾಕಂದರೆ ಇಡೀ ಪ್ರಕರಣದ ಕಿಂಗ್ ಪಿನ್ ಏನಿದ್ದಾನೆ ರಾಘವೇಂದ್ರ, ಆತ ಶಿವಮೊಗ್ಗದವನು, ಯಡಿಯೂರಪ್ಪನವರ ತವರೂರು, ಆಯಿತಾ. ಸೊ ಅವನ ಮೇಲೆ ಮೊದಲಿಂದ ಕೂಡ ಕೆಲವು ಆರೋಪಗಳು ಇದ್ವು. ಸಣ್ಣ ಪುಟ್ಟ ಕ್ರೈಮ್ನಲ್ಲಿ ಅವನು ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ ಓದಿದವನು. ಓದಿದ ಮ್ಯಾಗ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಬಂದಂಥ ವ್ಯಕ್ತಿ ಮೊದಲು ಅವ್ರಿಗೆ ಯಾರೋ ಗರ್ಲ್ ಫ್ರೆಂಡ್ ಒಬ್ಬರು ಇರ್ತಾರೆ. ಗರ್ಲ್ ಫ್ರೆಂಡ್ ಇರ್ತಾರೆ, ಈಗಿನ ಕಾಲದಲ್ಲಿ ಎಲ್ಲರಿಗೂ ಗರ್ಲ್ ಫ್ರೆಂಡ್ ಇರ್ತಾರೆ, ದೊಡ್ಡ ವಿಚಾರ ಅಲ್ಲ. ಆ ಗರ್ಲ್ ಫ್ರೆಂಡ್ ಮೂಲಕ ಅವನು ಕೆಲವು ಹುಡುಗಿಯರ ಪರಿಚಯ ಮಾಡ್ಕೋತಾನೆ. 6-8 ಹುಡುಗಿಯರು, ಅವರು ಧಾರಾವಾಹಿಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಿರ್ವಹಿಸಿದವರು, ಧಾರಾವಾಹಿ ಬಂದಂಥ ಹೆಣ್ಮಕ್ಕಳು. ಆಗ ಅವನ ತಲೆಯಲ್ಲಿ ಒಂದು ಆಲೋಚನೆ ಬರುತ್ತೆ. ಸೊ ತಕ್ಷಣ ಅವನು ಯಾರ್ಯಾರು ಈ ಶಾಸಕರಿದ್ದಾರೆ, ಅವರು ಯಾರ್ಯಾರಿಗೆ ಕಾಮವಾಂಛೆ ಇದೆ, ಯಾರ್ಯಾರಿಗೆ ಬೇರೆ ಹುಡುಗಿಯರ ಜೊತೆ ಇರಬೇಕು ಅಂತ ಅನಿಸುತ್ತೆ, ಅವ್ರ ಪಟ್ಟಿಯನ್ನು ಮಾಡ್ತಾನೆ ಅವನು ರಾಘವೇಂದ್ರ. ಪಟ್ಟಿಯನ್ನು ಮಾಡಿ ಫಸ್ಟ್ ಅವ್ರ ಹತ್ರ ಹೋಗ್ತಾನೆ ಅವನು. ಹೋಗಬೇಕಾದ್ರೆ ಅವರಿಗೆ ಫಸ್ಟ್ ತಾನು ಕಾಂಟ್ರಾಕ್ಟರ್ ಅಂತ ಹೇಳ್ಕೊಂಡು ಹೋಗ್ತಾನೆ. ನಾನು ಕಾಂಟ್ರಾಕ್ಟರು, ನನಗೆ ಗುತ್ತಿಗೆಯನ್ನು ಕೊಡಿಸಿ ಅಂತ. ಸಾವಕಾಶ ಹುಡುಗಿಯರನ್ನ ಬಿಡ್ತಾ ಹೋಗ್ತಾನೆ. ಹುಡುಗಿಯರ ಟ್ರ್ಯಾಪಿಗೆ ಸಿಕ್ಕಾಕೋಕ್ಕಾದ್ರೆ ಅವನು ಹೇಗೆ ಪ್ಲ್ಯಾನ್ ಮಾಡಿರ್ತಾನೆ ಅಂದರೆ, ಮೊದಲು ಹೈ ಹ್ಯಾಂಡ್ ಗುಪ್ತ ಕ್ಯಾಮ್ರಾವನ್ನು ಖರೀದಿ ಮಾಡ್ತಾನೆ ಫಸ್ಟು. ಅಂದರೆ ಅದನ್ನು ಶೂಟ್ ಮಾಡಬೇಕು ಅನ್ನೋದಕ್ಕೆ. ಈಗೆಲ್ಲ ಬರ್ತವೆ, ನಿಮ್ಗೆ 10,000 ರೂಪಾಯಿಗೂ ಸಿಗುತ್ತೆ ಈ ಕ್ಯಾಮ್ರಾ, ದೊಡ್ಡ ಪ್ರಶ್ನೆ ಅಲ್ಲ. ಈ ಪೆನ್ ರೀತಿ ಸಿಗುತ್ತೆ, ನೀವು ಇಲ್ಲಿ ಸಿಕ್ಕಾಕ್ಕೋಬೋದು, ಆಯಿತಾ. ಅದು ನಿಮ್ಮ ಬ್ಯಾಗ್ನೊಳಗೆ ಇಟ್ಕೋಬೋದು, ಎದುರುಗಡೆ ಇಡ್ಬೋದು, ಹೀಗೆ ಹಲವು ರೀತಿಯ ಕ್ಯಾಮ್ರಾಗಳಿವೆ ಈಗ. ಅಂತಹ ಒಂದು ಹೈ ಹ್ಯಾಂಡ್ ಕ್ಯಾಮ್ರಾವನ್ನೇ ಹೆಚ್ಚು ಇನ್ವೆಸ್ಟ್ ಮಾಡಿ ತೊಗೋತಾನೆ ಅವನು. ತಗೊಂಡು ಆ ಹುಡುಗಿಯರ ಜೊತೆ ಕ್ಯಾಮ್ರಾ ಕಳಿಸ್ತಾನೆ. ಆ ಕ್ಯಾಮ್ರಾ ತೆಗೆದುಕೊಂಡೇ ಹುಡುಗಿಯರು ಹೋಗ್ತಾರೆ ಅವ್ರ ಜೊತೆ. ನೋಡಿ ಈ ಪ್ಲ್ಯಾನ್ ನೋಡಿ, ಒಂದು ಕ್ರಿಮಿನಲ್ ಮೈಂಡ್ ಹೇಗೆ ವರ್ಕ್ ಮಾಡುತ್ತೆ ಅಂತ ಟ್ರ್ಯಾಪ್ ಮಾಡಾಕ್ತಾರೆ. ಸೊ ಟ್ರ್ಯಾಪ್ ಮಾಡಿ ಅವ್ರನ್ನ ಹಿಡಿದು ನಂತರ ಆ ವಿಜುವಲ್ಸನ್ನು ತೋರಿಸಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ರಾಘವೇಂದ್ರ. ಬ್ಲ್ಯಾಕ್ ಮೇಲ್ ಮಾಡ್ತಾ ಇವರು ಮಾನ ಮರ್ಯಾದೆಗೆ ಅಂಜುತ್ತಾರೆ, ಹೊರಗೆ ಹಾಕ್ತೀನಿ, ಸೋಷಿಯಲ್ ಮೀಡಿಯಾ ಇವತ್ತು ಯಾವುದು ಬೇಕಾದರೂ ಹಾಕ್ಬಿಡ್ಬೋದು, ಹೆದರ್ಸೋಕ್ಕೆ ಶುರು ಮಾಡ್ತಾನೆ. ಭಾಳಷ್ಟು ಜನ ದುಡ್ಡು ಕೊಡ್ತಾ ಕೊಡ್ತಾ ಬರ್ತಾರೆ, ಅಯ್ಯೋ ಅಯ್ಯಪ್ಪ ಅಂತ. ಅಲ್ಟಿಮೇಟ್ಲಿ ಒಬ್ಬರು ದುಡ್ಡು ಕೊಡೋದಕ್ಕೆ ರೆಡಿ ಆಗಲ್ಲ, ಅದು ಕೇಸ್ ಆಗುತ್ತಾ ಹೋಗುತ್ತೆ. ರಾಘವೇಂದ್ರ ಅರೆಸ್ಟ್ ಆಗ್ತಾನೆ. ಈಗ 8 ಜನ ಒಳಗಡೆ ಇದ್ದಾರೆ. ಪೊಲೀಸ್ ಮೂಲಗಳ ಪ್ರಕಾರ ಇದು ತುಂಬ ಡೀಪ್ ಆಗಿದೆ ಅಂತ. ಭಾಳಷ್ಟು ಜನ ಶಾಸಕರು ಸಿಕ್ಕಾಕ್ಬಿಟ್ಟಿದ್ದಾರೆ ಇದರಲ್ಲಿ, ಅವರಿಂದ ದುಡ್ಡು ಕೋಟಿ ಕೋಟಿ ಎಳೆದ್ಬಿಟ್ಟಿದ್ದಾರೆ. ಅವರ ಅಮ್ಮನೂ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವ ಆರೋಪಗಳಿವೆ. I don't know how much it is true, ಗೊತ್ತಿಲ್ಲ ನಮಗೆ. ಪೊಲೀಸ್ ಎನ್ಕ್ವೈರಿ ನಡೀತಿದ್ದಾಗ ನಾವು ಹೇಳೋಕ್ಕಾಗಲ್ಲ. ಸೊ ಆದರೆ ಇದು ಬಹುದೊಡ್ಡ ಹನಿ ಟ್ರಾಪ್ ಜಾಲ ಶಾಸಕರನ್ನ ಹಿಡಿದಿರೋದು ನಿಜ ಅಂತ. ಅದರಲ್ಲಿ ಈ ಭಾಳಷ್ಟು ಜನ ಯಾರು ಇವರಿದ್ದಾರೆ, 17 ಜನ ಅನರ್ಹ ಶಾಸಕರಿದ್ದಾರೆ. ಅದರಲ್ಲಿ ಭಾಳಷ್ಟು ಜನ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ರಾಮನ ಹೆಸರಿನವರು ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ, ಇನ್ನೊಂದು ಹೆಸರಿನವರು ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ, ವಿಷ್ಣುನ ಹೆಸರಿನವರು ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ. ಎಲ್ಲ ಇನ್ವಾಲ್ವ್ ಆಗಿಬಿಟ್ಟು ಈಗ ಅವರ ಕುತ್ತಿಗೆಗೆ ಬಂದು ಕೂತಿದೆ. ಸೊ ನೀವೇನು ಮೊದಲು ಸದನದ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಿ. ಆ ಪ್ರಕರಣ ಸದನದಲ್ಲೇನೋ ಬ್ಲೂ ಫಿಲ್ಮ್ ನೋಡ್ತಿದ್ದಾರೆ ಅಂತ ಇದು ಆಗಲ್ಲ. ಈಗ ಬಹಿರಂಗ ಬಂದಿರೋ ಕಳಕಪ್ಪ ಬಂಡಿ ಏನಿದ್ದಾರೆ, ಅವನು ಯಡಿಯೂರಪ್ಪರಿಗೆ ಹತ್ತಿರ ಆಗಿದ್ದವನು, ಸದಾ ಯಡಿಯೂರಪ್ಪನ ಮನೇಲಿ ಇರ್ತಿದ್ದ ಅವನು. ಯಡಿಯೂರಪ್ಪ ಅವರಿಗೆ ಅಧಿಕಾರವನ್ನು ಕೂಡ ಕೊಟ್ಟಿದ್ದರು, ಹತ್ತಿರ ಇಟ್ಕೊಂಡಿದ್ರು ಅಲ್ವಾ. ಕಳಕಪ್ಪ ಬಂಡಿದು ಬಹಿರಂಗವಾಗ್ಬಿಟ್ಟಿದೆ. ಸೊ ಭಾಳಷ್ಟು ಇನ್ನೊಬ್ಬರದ್ದು ಸಾಹುಕಾರದ್ದು ವಿಡಿಯೋ ಬರ್ತಾಯಿದೆ, ಚೆಕ್ ಆಗಬೇಕು ಅದು ಅವ್ರದ್ದು ಹೌದು ಅಲ್ವ ನನಗೆ ಗೊತ್ತಿಲ್ಲ, ಬಟ್ ಅವ್ರ ಧ್ವನಿ ಸಾಹುಕಾರರಿಗೆ ಹೋಲುತ್ತೆ ಅಂತ ಹೇಳಲಾಗ್ತದೆ. ಅದರಲ್ಲಿ ಆಡಿರುವ ಮಾತುಗಳೇನಿವೆ ಅದು ಭಾಳಷ್ಟು ಹೇಗಿದೆ ಅಂದರೆ, ಅವಳು ಮಾತನಾಡೋದು ನೋಡಿದ್ರೆ ಇವನಿಗೆ ಸಣ್ಣ ಸಂಶಯ ಆದರೂ ಬರ್ಬೋದಾಗಿತ್ತು ಅಲ್ವಾ. ಅವಳು ಎಲ್ಲೋ ಸೌತ್ ಕೆನರಾದ ಹೆಣ್ಮಗಳು ಅಂತ ಅನಿಸುತ್ತೆ. ಸೊ ಅವನು ಹೇಳ್ತಾ ಹೇಳ್ತಾ ಹೋದಾಗ ಅವಳು ಫ್ಲ್ಯಾಟ್ ಬಗ್ಗೆ ಕೇಳ್ತಾಳೆ, ಸಿ ಫ್ಲ್ಯಾಟ್ ಕೊಡಿಸಿ ಅಂತ ಕೇಳ್ತಾಳೆ. ಅದರ ನಂತರ ಇವನು ಫೋಟೋ ಕೊಡಿ, ಬೇರೆ ಬೇರೆದು ಗುಪ್ತಾಂಗಗಳ ಫೋಟೋ ನೋಡಿ ಸಂತೋಷ ಪಡಬೇಕು ಅಂತಾರೆ ಅವರು. ಅಲ್ಲಿ ಮಾತಾಡ್ತಿರೋರು, ಅಯ್ಯೋ ನಾ TV ನೋಡ್ತಿದ್ದೀನಿ ಒಳಗಡೆ ಹೋಗಿ ಕೊಡ್ತೀನಿ ಅಂತಾಳೆ. ಸೊ ಇದೆಲ್ಲ ಗಮನಿಸ್ತಾ ಹೋದರೆ it looks like you see ಒಂದು ಸಿಸ್ಟಮೆಟಿಕ್ ಆದ್ದು ಅಂತ ಯಾರಿಗಾದರೂ ಅನಿಸುತ್ತೆ. ಬಟ್ ಈ ಶಾಸಕರಿಗೆ ಹಣದ ದುರಹಂಕಾರ, ಕೋಟಿ ಕೋಟಿ ಕೈಯಲ್ಲಿ ಹಣ ಇದೆ, ಸರ್ಕಾರ ಕೆಡಗಿ ಸರ್ಕಾರ ತರುವ ನಾವೇ ತರ್ತೀವಿ ಸಾಮರ್ಥ್ಯ ಇದೆ ಅನ್ನುವ ಮನಸ್ಥಿತಿಯ ಜನ. ಅವರು ಕಾಮನ್ ಸೆನ್ಸನ್ನು ಕಳ್ಕೊಬಿಟ್ಟಿದ್ರು. ಮೂಲಭೂತವಾಗಿ ಇವರೆಲ್ಲ ಕೊಳಕರು. ನಾನು ಸೆಕ್ಸನ್ನು ಡಿನೈ ಮಾಡ್ತೀನಿ ಅಂತಲ್ಲ, ಸೆಕ್ಸ್ ವಾಂಛೆ ಪ್ರತಿಯೊಬ್ಬ ವ್ಯಕ್ತಿಗೂ ಇರ್ಬೋದು, ಬಟ್ ಅದರ ಒಂದು ನಾಗರಿಕವಾದ ಒಂದು ಕಟ್ಟುಪಾಡುಗಳಿರ್ತವೆ. ಅದ್ರ ಜೊತೆ ನೀವು ಯಾವ ಹುದ್ದೆಯನ್ನು ಹೊಂದ್ತೀರಿ, ಸ್ಥಾನ ಗೌರವ ಅನ್ನೋದಿರುತ್ತೆ. ಅವರು ಒಪ್ಪಿಗೆಯಿಂದ ಅವ್ರ ನಡುವೆ ಸೆಕ್ಸ್ ನಡೆದಿದ್ದರೆ ಯಾರೂ ಅದಕ್ಕೆ ಆಕ್ಷೇಪ ಮಾಡೋ ಸ್ಥಿತಿ ಇರಲಿಲ್ಲ. ಇಬ್ಬರು ವಯಸ್ಸಾದವರು ಒಪ್ತಾರೆ ಸೆಕ್ಸ್. ಆದರೆ ನೀವು ಅವ್ರು ನಡೆಸಿರುವ ಸಂಭಾಷಣೆ ಅದು ಟ್ರ್ಯಾಪ್ ಮಾಡೋದಕ್ಕೆ ರೀತಿ ಅದು ಸಮಾಜದ ಎದುರುಗಡೆ ಹೋಗಿ ಬಿದ್ದಿರುವಂಥದ್ದು. ನಮ್ಮ ಜನರ ಮನಸ್ಥಿತಿ ಯೂಸುವಲಿ ಹೇಗಿರುತ್ತೆ ಅಂತಂದರೆ, ಅವರು ಒಂದು ನೈತಿಕತೆಯನ್ನು ಬಯಸ್ತಾರೆ. ಆ ಬಯಸೋರು ನೈತಿಕವಾಗಿ ಹಾಗಿರ್ತಾರೆ, ಇಲ್ಲ ಅಂತೇನಿಲ್ಲ. ನಾನು ಈ ಸೆಕ್ಸುವಲ್ ಆ್ಯಕ್ಟಿವಿಟೀಸನ್ನು ಡಿನೈ ಮಾಡಲ್ಲ. ಮನುಷ್ಯನ ಮೂಲಭೂತವಾದ್ದು ಹಸಿವು. ಹಸಿವಿನಲ್ಲಿ ಹಲವು ರೀತಿಯ ಹಸಿವಿರುತ್ತೆ. ಹೊಟ್ಟೆ ಹಸಿವಿದ್ದಾಗ ಸೆಕ್ಸ್ ಹಸಿವು ಕೂಡ ಮನುಷ್ಯನಿಗೆ ಸಹಜವಾಗಿ ಇರುವಂಥದ್ದು. ಅದು ಒಂದು ನೈತಿಕ ಬೌಂಡ್ರಿ ಒಳಗಾಗಬೇಕಾದ್ದು. ಅದ್ರ ಜೊತೆ ಕೇವಲ ಇದು ದೈಹಿಕ ಸಂಪರ್ಕವಾಗಿ ನಡೆಯೋದಿದೆಯಲ್ಲ, ಅದು ಬದುಕಿನಲ್ಲಿ ಏನೂ ಕೊಡಲ್ಲ. ಅದನ್ನು ಮೀರಿದ ಒಂದು ಮಾನಸಿಕ ಸಂಬಂಧ ಇದ್ದು ಅವ್ರ ನಡುವೆ ಒಂದು ಪ್ರೀತಿ ಬೆಳೆದು ಮಾನಸಿಕವಾಗಿ ಹೊಂದಿ ನಂತರ ದೈಹಿಕವಾಗಿ ಅವ್ರು ಸೇರಿದರೆ ಅದು ತಪ್ಪು ಅಂತ ನಾನು ಯಾವತ್ತೂ ಕೂಡ ಹೇಳಲ್ಲ. ಆದರೆ ಇವರು ಈ ಎಲ್ಲರ ಆ್ಯಕ್ಟಿವಿಟೀಸ್ಗಳೇನಿವೆ, ಇದು ಒಂದು ಥರ ಸಮಾಜ ಚೀತು ಅನ್ನುವ ರೀತಿಯಲ್ಲಿ ಬಂದು ನಿಂತಿದ್ದು.
ಅದು ಕೇವಲ ಈ ಶಾಸಕರಿಗೆ ಬಂದು ಮಾತ್ರ ನಿಲ್ಲಲ್ಲ, ಈ ಅನರ್ಹ ಶಾಸಕರು ಇದರ ಇನ್ವಾಲ್ವ್ ಆಗಿದ್ದರಿಂದ ಇದರ ಪರಿಣಾಮ ಭಾರತೀಯ ಜನತಾ ಪಕ್ಷದ ಮೇಲೂ ಆಗೇ ಆಗುತ್ತೆ ಅಂದರೆ. ಯಾಕಂದರೆ ನೈತಿಕತೆಯನ್ನು ಬೋಧಿಸ್ತಾ ಬಂದದ್ದು ರಾಮನನ್ನು ಮುಂದಿಟ್ಕೊಂಡವರು, ಕೃಷ್ಣನನ್ನು ಮುಂದಿಟ್ಕೊಂಡಿಲ್ಲ, ದುಶಾಸನ ಮುಂದಿಟ್ಕೊಂಡಿಲ್ಲ, ರಾವಣನನ್ನು ಮುಂದಿಟ್ಕೊಂಡಿಲ್ಲ. ರಾವಣ ದುಶಾಸನ ಅವರೆಲ್ಲ ಕೆಟ್ಟವರು ಹೌದಾ ಅಲ್ವಾ ಇನ್ನೊಂದು ದಿವಸ ಚರ್ಚೆ ಮಾಡ್ಬೋದು. ಇವರು ವ್ಯಾಲ್ಯೂ ರಾಮನದು. ನೀವು ರಾಮನ ಪಕ್ಷದಲ್ಲಿ ರಾವಣನಿಗೆ ಸದಸ್ಯತ್ವ ಕೊಡ್ತಾರೆ. ರಾಮನ ಪಕ್ಷ, ರಾಮ ಏಕಪತ್ನಿ ವ್ರತಸ್ಥ, ಬೇರೆ ಹೆಣ್ಮಕ್ಳನ್ನು ನೋಡಿಲ್ಲ, ಆಯಿತಾ. ಯಾರೋ ಪ್ರೀತಿ ನಿವೇದನೆ ಮಾಡೋಕ್ಕೆ ಬಂದ ಆ ಶೂರ್ಪನಖಿ ದಿಕ್ಕು ಪಾಪ ನಿಜವಾಗಿ ಅವಳು ತಪ್ಪು ಇಲ್ಲ, ರಾಕ್ಷಸ ಇದರಲ್ಲಿ ನೀವು ಪ್ರೀತಿ ನಿವೇದನೆ ಮಾಡ್ಬೋದು, ರಾಕ್ಷಸ ಮತ್ತು ತತ್ವ ಮೌಲ್ಯಗಳೇ ಬೇರೆ. ಬಂದು ಹೇಳಿದಾಗ ಅವಳು ಮೂಗಿಗೆಲ್ಲ ಕೊಚಾಕ್ ಕಳಿಸಿದ ಮಹಾ ಮನುಷ್ಯ ಅವನು. ಒಟ್ಟು ಏಕಪತ್ನಿ ಅಂದರೆ ಪರಸ್ತ್ರೀಯರನ್ನು ಕಣ್ಣೆತ್ತಿ ನೋಡಿದಿರುವನು. ಈ ಪಕ್ಷವೇ ರಾಮನ ವ್ಯಾಲ್ಯೂವನ್ನು ಇಟ್ಕೊಳ್ಳಲ್ಲ ಅಂದರೆ ಈ ಪಕ್ಷದಲ್ಲಿ ಇರುವವರೆಲ್ಲ ಪರಸ್ತ್ರೀಯರ ಮೋಹಕ್ಕೆ ಒಳಗೆ ಹಾಕ್ಬಿಟ್ಟು ಅದನ್ನು ನಾನು ಟೀಕೆ ಮಾಡ್ತಿಲ್ಲ. ಓಕೆ, ಮೋಹಕ್ಕೆ ಮನುಷ್ಯ ಮೋಹ ಪರವಶನೇ, ಮನುಷ್ಯ ಮೋಹ ಪರವಶ ಅಲ್ಲ ಅಂತ ನಾನು ಹೇಳಲ್ಲ. ಮನುಷ್ಯನ ಮೂಲಭೂತ ಕ್ಯಾರೆಕ್ಟರ್ ಅದು, I agree. ನೀವು ಒಪ್ಪಲ್ವಲ್ಲ, ನಿಮ್ಗೆ ರಾಮ ಆದರ್ಶ ಅಲ್ಲ ತಾನೇ? ನೀವು ರಾಮನ ಆದರ್ಶ ಇಟ್ಕೊಂಡಂಥ ಒಂದು ರಾಜಕೀಯ ಪಕ್ಷ, ಒಂದು ಆ ರಾಜಕೀಯ ಪಕ್ಷ ಹುಸಿಯಾಗಿರ್ಬೇಕು, ಅವ್ರ ನಂಬಿಕೆ ಹುಸಿಯಾಗಿರ್ಬೇಕು, ಅವರು ರಾಮನನ್ನು ನಂಬುವುದು ಸುಳ್ಳಾಗಿರಬೇಕು, ಅವರ ಮನಸ್ಸಿನ ಒಳಗಡೆ ರಾವಣನೋ ದುಶಾಸನೋ ಕೀಚಕನೋ ಇರಬೇಕು. ಅದಿದ್ದರೆ ಇವ್ರನ್ನ ಹೊರಗಿಡಬೇಕಾಗಿತ್ತು. ಈಗ ಇಲೆಕ್ಷನ್ ಬಂತು ಅಂತ ಒದ್ದಾಡ್ಕೊಬಿಟ್ಟು ಅಯ್ಯೋ ಇದು ಏನಪ್ಪ ಮಾಡೋದು ಅಂತೇಳಿ ಅಮಿತ್ ಶಾ ಒಂದು ಸೂಚನೆ ಕೊಡ್ತಾರೆ ಅಂತ ವರದಿ ಬರುತ್ತೆ ಇವತ್ತು. ನೀವು ಹೇಳಿದಾಗ ಅದು ಪ್ಲ್ಯಾಂಟ್ ಏನೋ ಗೊತ್ತಿಲ್ಲ ನನಗೆ, ನೀವು ಹೇಳಿದ ಮೇಲೆ ಅನುಮಾನ ಬರೋಕ್ಕೆ ಶುರುವಾಗಿದ್ದು, ಮೋಸ್ಟ್ಲಿ ಅದು ಸಾಧ್ಯತೆ ಇದೆ. ಅದ್ರ ಜೊತೆಗೆ ಅಯ್ಯೋ ಬೇಡಪ್ಪ ತನಿಖೆ ಮುಂದುವರಿಸಬೇಡಿ ಅನ್ನೋದು ಒಂದು ಹೇಳುತ್ತೆ ರಾಜ್ಯ ಸರ್ಕಾರ CCBಗೆ. ಇನ್ನೊಂದು CCB ಅಧಿಕಾರಿಗಳ ಪ್ರಕಾರ ಇನ್ನೊಂದು ಅಂದರೆ ಯಾವುದೇ ವಿಚಾರಣೆ ಅಂಶ ಹೊರಗೆ ಬರದಿದ್ದಾಗ ನೋಡ್ಕೊಳ್ಳಿ, ಇಲೆಕ್ಷನ್ ಟೈಮು ನಮಗದು ಎಡ್ವರ್ಸ್ ಆಗಿಬಿಡುತ್ತೆ. ಅದು ಒಂದು ಚೂರು ಬರ್ಕೂಡ್ದು. ಅಂದರೆ ಈ 8 ಜನರನ್ನೇನು ಬಂಧಿಸಿದ್ದಾರೆ ನಿಯರ್ಲಿ ರಾಘವೇಂದ್ರ ಆ್ಯಂಡ್ ಕಂಪ್ನಿ, ಅವರು ಏನು ಹೇಳಿದ್ರು ಅನ್ನೋದನ್ನು ಮಾಧ್ಯಮಕ್ಕೆ ಕೊಡ್ತಾ ಇಲ್ಲ, ಹೇಳಬೇಕು. ಎಲ್ಲದು ಯಾವ್ದ್ಯಾವ್ದೋ ಹೊರಗಾಕ್ತೀರಿ. ಇಡೀ ಇದು ಏನೋ ಆಯಿತು ಅಂದ ತಕ್ಷಣ DK Shivakumar ಇಡೀ ಅದು ಬಂದೆಲ್ಲ ಅವನು ಇಡೀ ಒಳಗಡೆ ಏನು ನಡೀತು ಅನ್ನೋದನ್ನು ನೀವು ಜನರಿಗೆ ತಿಳಿಸೋಂಗೆ ಮಾಡ್ತೀರಿ. ಇನ್ಕಮ್ ಟ್ಯಾಕ್ಸ್ ಏನು ಮಾಡಿದ್ರು ರೈಡ್ ಮಾಡಿದ್ರು ತಿಳಿಸ್ತೀರಿ. ಇದು ಸೆಕ್ಸುವಲ್ ಇದಾಗಿರುವುದರಿಂದ ಇದರ ವಿವರಣೆ ಕೊಡಿ. ಯಾರ ಶಾಸಕರು ಏನು ಮಾಡಿದ್ರು ನೋಡೋಣ, ಸಾಹುಕಾರರು ಏನು ಮಾಡಿದ್ರು, ಬಡವರು ಏನು ಮಾಡಿದ್ರು, ಇನ್ನೊಬ್ಬನ ಏನು ಮಾಡ್ದ, ರಾಮ ಶಿವರಾಮ ಶಿವಶಿವರಾಮ ಏನು ಮಾಡಿದ್ರು ತಿಳ್ಕೊಳ್ಳೋ ಹಕ್ಕಿದೆ ನಮಗೆ. ಏನು ಹೇಳಿದ್ರು ಅವರು, ಹ್ಯಾಂಗೆ ಇವರು ಟ್ರ್ಯಾಪಿಗೆ ಸಿಕ್ಕಾಕೊಂಡ್ರು, ಹನಿ ಟ್ರ್ಯಾಪ್ ಮಾಡಿದ್ದು ಒಂದು ಸಿಕ್ಕಾಕೊಂಡ್ರದ್ದು ಇವ್ರದ್ದೇ ತಾನೇ ಹಣೆ ಬರ. ಆ ಅಂಶಗಳನ್ನ ಹೊರಗೆ ಬಿಡಿ, ಬರಲಿ, ಜನ ತಿಳ್ಕೊಳ್ಳಿ, ಯಾಕೆ ಮುಚ್ಚಾಕ್ತೀರಿ? ರಾಮ ಮತ್ತು ಅವನು ಒಂದು ಸಲ ರಾಮನ ಬಾಣ ಬಿಟ್ಟರೆ ಹಂಗೆ ವಾಪಸ್ ತಗೊಳ್ಳಲು, ಅವನೊಂದ್ಸಲ ಮಾತಾಡಿದ್ರೆ ಮುಗಿದೋಯ್ತು. ಅಷ್ಟು ಸತ್ಯಸಂಧ ರಾಮ. ರಾಮ ಮಹಾನ್ ಸತ್ಯಸಂಧ, ಪಿತೃವಾಕ್ಯ ಪರಿಪಾಲಕ, ಸುಳ್ಳು ಅನ್ನೋದೇ ಅವನಿಗೆ ಗೊತ್ತಿಲ್ಲ. ಅವನು ಜನರಿಗಾಗಿ ಬದುಕಿದವನು. ಸಾಮಾನ್ಯವಾಗಿ ಅವನು ಅಗಸರು ಅವನು ಹೇಳ್ದ ಅಂತ ಹೆಂಡತಿ ಬಿಟ್ಟು ರಾಮ ಅವನ ಆದರ್ಶ ಇಟ್ಕೊಂಡವ್ ನಾನು. ಎಲ್ಲೋಯ್ತು ಆದರ್ಶ? ಬದನೆಕಾಯಿ ಅದೇನೋ ವೇದ ಹೇಳದೆ ತಿನ್ನೋದಕ್ಕೆ ಏನೋ ಅಂತ ನಮ್ಮಲ್ಲೊಂದು ಗಾದೆ ಇದೆ, ಆ ಟೈಮ್ ಮಾಡ್ತಿದ್ದೀರಲ್ರಿ, ಹೇಳ್ರಿ, ಬಿಚ್ಚಿಡ್ರಪ್ಪ ಶಿವ ಹೇಳಿ ನೋಡ್ತೀವಿ ನಾವು, ಕೇಳ್ಕೊತೀವಿ. ಎಲ್ಲ ನೋಡೋದಂತೂ ನೋಡ್ಬಿಟ್ಟಿದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ನಡೆಸೋದನ್ನು ನೋಡೋಕ್ಕೆ ಸಾಧ್ಯ. ಕಣ್ಣು ಮುಚ್ಕೊಂಡಿದ್ದಾರೆ ಕೆಲವರು, ಕೆಲವರು ಕದ್ದೋಗಿ ನೋಡಿದ್ದಾರೆ ಫ್ಯಾಮಿಲಿಯವರು ಬೇರೆ, ಒಟ್ಟು ಪ್ರಚಾರ ಆಗೋಗ್ಬಿಟ್ಟಿದೆ. ಇನ್ನು ಏನು ಮಾಡಿದ್ರು ಅಂತ ಹೇಳಿದ್ರಿ ಏನಪ್ಪ ಅಪ್ಪನ ಗಂಟು ಹೋಗೋದು.
ಈಗ ತನಿಖೆಯನ್ನ ಸ್ಲೋ ಮಾಡಿ ಅಂತ ಸರ್ಕಾರ ಹೇಳಿರೋದು ಕೂಡ ಮೌಖಿಕ ಆದೇಶ ಹೋಗಿದೆಯಂತೆ. ಇದು ಕೂಡ ನಾವು ಕಳಂಕಿತರನ್ನ ಈ ಕಡೆ ಗೆಲ್ಲಿಸ್ಕೊಂಡ್ಬಿಡ್ತೀವಿ ಅನ್ನುವ ಮಾತೇ.
ಹೌದು, ಈಗ ಯಡಿಯೂರಪ್ಪನವರು ಕಳಂಕಿತರನ್ನು ಗೆಲ್ಲಿಸಿಕೊಳ್ಳೋದು ಒಂದು, ಗೆಲ್ಲಿಸಿಕೊಂಡ ಮೇಲೆ ಅಮಿತ್ ಶಾ ಇವತ್ತು ಹೇಳಿದ್ದೆ ನಿಜ ಆದರೆ, ಅದು ಪ್ಲ್ಯಾಂಟ್ ಆಗದಿದ್ದರೆ ಅವ್ರು ನಾಲ್ಕೈದು ಜನರಿಗೆ ಅಧಿಕಾರ ಇಲ್ಲ, ಅವ್ರು ಮತ್ತಿನ್ನೇನೋ ಬಿಟ್ಟು ಹೋಗ್ಬೇಕು. ಯಾರ್ಯಾರು ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ರೆ ಅವ್ರಿಗೆ ಯಾವುದೇ ಅಧಿಕಾರ ಕೊಡಕೂಡ್ದು ಅಂತ ಹೇಳಿದ್ದಾರೆ ಅಂತ. ಸೊ ಈಗ ಏನು ಮಾಡಬೇಕು, ಆರ್ಸೆ ಬಂದರು ಅಂತ ಇಟ್ಕೊಳ್ಳಿ, BJP ಸರ್ಕಾರನೇ ಉಳ್ಕೊಳ್ತು ಅಂತ ಇಟ್ಕೊಳ್ಳಿ. ಆವಾಗ ನೀವು ಭರವಸೆಯನ್ನು ಹೆಂಗೆ ಈಡೇರಿಸ್ತೀರಿ? ಅವ್ರ ಮೇಲೆ ತನಿಖೆ, CCB ತನಿಖೆ ನಡೀತಿದೆ, ಹನಿ ಟ್ರಾಪ್ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಆಡಿಯೋ ವಿಡಿಯೋಗಳು ಹೊರಗಡೆ ಬಂದಿವೆ, ಅವ್ರು ಸಚಿವ ಸಂಪುಟಕ್ಕೆ ಹೆಂಗೆ ತಗೋತೀರಿ? ಒಂದು ಸಚಿವ ಸಂಪುಟ ತಗೊಂಡ್ರೆ BJP ಯಡಿಯೂರಪ್ಪನವ್ರ ಇಮೇಜ್ ಇನ್ನೂ ಕಳಪೆ ಆಗುತ್ತೆ, ಇನ್ನೂ ಗಟಾರಕ್ಕೆ ಬಿದ್ದು ನಾಶ ಆಗೋಗುತ್ತೆ. ತಗೊಳ್ಳದೇ ಇದ್ದರೆ ಇವರು ಸುಮ್ಮನೆ ಇರೋ ಜನ ಅಲ್ಲ. ಇವರನ್ನು ನೀವು ನಾಲ್ಕೈದು ಜನ ನೀವು ಕಳಂಕಿತರು ಅಂತ ಇಟ್ರಿ ಅಂದರೆ ಮರುದಿವಸನೇ ಅವ್ರು ರಿಬೆಲ್ ನನ್ನ ಮಕ್ಕಳವರು. ಅವ್ರಿಗೇನು ಯಾವ ತತ್ವ ಮೌಲ್ಯ ಇಲ್ಲ, they will start to play a game. So ಅದರಿಂದ ಈ ಹನಿ ಟ್ರಾಪ್ ಪ್ರಕರಣ ಒಂದು ದೊಡ್ಡ ಉರುಳಾಗಿ BJPಗೆ ಯಡಿಯೂರಪ್ಪನವರಿಗೆ ಸಿಕ್ಕಾಕೊಂಡಿದೆ ಅಂತ ನನಗನ್ಸುತ್ತೆ. ಅನ್ನುವಷ್ಟು ಈಸಿ ಅಲ್ಲ. ಈಗಲೇ ಅನರ್ಹರ ವಿರುದ್ಧ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರತಿಭಟನೆ ಶುರುವಾಗಿದೆ. ಮತ್ತು ಅದ್ರ ಜೊತೆಗೆ ಇಂಥ ಪ್ರಕರಣಗಳು ನೈತಿಕತೆಯ ವಿಚಾರದಲ್ಲಿ ನಮ್ಮ ಜನ ಬಹಳ ಸೂಕ್ಷ್ಮವಾಗಿರ್ತಾರೆ. ಅವರು ಇಂಡಿವಿಜುವಲ್ ಆಗಿ ಅಂಥ ಕೆಲಸನೇ ಮಾಡ್ಬೋದು ಬೇರೆ, ಬಟ್ ಸಾಮಾಜಿಕವಾಗಿ ನಮ್ಮ ಶಾಸಕ ರಾಮಚಂದ್ರನಂಗೆ ಇರಬೇಕು, ಶ್ರೀಕೃಷ್ಣಂಗೆ ಇರ್ಬೋದು ಅಂತ ನಮ್ಮ ಜನ ಬಯಸ್ತಾರೆ. ಸೊ ಆ ಕಾರಣಕ್ಕೆ ಇವರು ಏನೂ ಇಲ್ಲದೆ ಸಿಕ್ಕಾಕೊಂಡಿದ್ದಾರೆ. ಅದು ಹೆಂಗೆ ಅಂದರೆ, ಇದರಲ್ಲಿ ಪಂಚತಂತ್ರದ ಒಂದು ಕತೆ ಬರುತ್ತೆ, ನಾನು ಇನ್ನೂ ಯಾವಾಗಲೂ ಹೇಳಿದೆ, ಕೋತಿ ಕತೆ ಆಯಿತಾ. ಒಂದು ಕಡೆ ಕಾಡಿನಲ್ಲಿ ಮರ ಕೊಯ್ದುಬಿಟ್ಟು ಅದಕ್ಕೊಂದು ಗೂಟ ಹೊಡೆದಿರ್ತಾರೆ. ಕೋತಿ ಬಂದು ಕುತ್ಕೊಳ್ಳುತ್ತೆ, ಅದ್ರ ಬಾಲ ಅದ್ರೊಳಗೆ ಸಿಕ್ಕಾಕಬಿಡುತ್ತೆ, ಯಾವುದರಲ್ಲಿ ಆ ಕೊಯ್ದಿರೋ ಮಧ್ಯೆ ಸಿಕ್ಕಾಕ್ಬಿಡುತ್ತೆ. ಇದು ಕೋತಿ ತಾನೆ, ಹಿಂಗೆ ಮಾಡಿ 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 ಅಲ್ಲಿಗೆ ಸಲ್ಲಿಸಿ ಗೂಟ ಕಿತ್ಕೊಂಡ್ಬಿಡುತ್ತೆ, ಬಾಲ ಹೋಗು ಒಳಗೆ ಸಿಕ್ಕಾಕಬಿಡುತ್ತೆ, ಹೊರಗೆ ತೆಗಿಯೋಕ್ಕಾಗಲ್ಲ, ಕೂಗಾಡುತ್ತೆ. ಇವ್ರದ್ದು ಈ ಕೋತಿಯ ಕತೆ ಆಗಿದೆ. ಇವರೆಲ್ಲರ ಬಾಲ ಹನಿ ಟ್ರ್ಯಾಪ್ನಲ್ಲಿ ಟ್ರ್ಯಾಪ್ ಆಗಿದೆ, ಸಿಕ್ಕಾಕಬಿಟ್ಟಿದ್ದಾರೆ. ಈ ಕಡೆ ಎಳೆಯೋಕ್ಕಾಗಲ್ಲ, ಆ ಕಡೆ ಎಳೆಯೋಕ್ಕಾಗಲ್ಲ, ಕೂತ್ಕೊಂಡು ನೋಡ್ಬೇಕು. ಈ ಯಡಿಯೂರಪ್ಪನವ್ರು ಬಂದು ಬಿಡಿಸ್ಬೇಕು ಅವ್ರನ್ನ. I don't know how much is going to happen.
ಈಗ ನಮ್ಮ ಪ್ರಜ್ಞಾವಂತ ಜನ ಅನರ್ಹರು ಅಥವಾ ಈಗ ಏನು ಎಲೆಕ್ಷನ್ನಲ್ಲಿ ಇದಾರಲ್ಲ, ಅದು ಅನರ್ಹ ಶಾಸಕರಾಗಿರ್ಬೋದು, ಬೇರೆಯವರು ಆಗಿರ್ಬೋದು, ಹನಿ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಗೊತ್ತಾದ ಮೇಲೂ ಅಂಥವರಿಗೆ ಪರವಾಗಿ ವೋಟ್ ಹಾಕ್ತಾರಾ ಅಥವಾ ಇದು ಮೋದಿ ಮುಖ ನೋಡಿ ನಾವು ವೋಟ್ ಹಾಕ್ತೀವಿ ಅಂದ್ಕೊಂಡ್ಬಿಡ್ತಾರೆ?
ಈಗ ಮೋದಿದು ವರ್ಕೌಟ್ ಆಗಲ್ಲ, that much I will. ಈ ಒಂದು ಉಪಚುನಾವಣೆಯಲ್ಲಿ ಮೋದಿ ಮುಖ ವರ್ಕ್ ಆಗಲ್ಲ. ಮೋದಿಯನ್ನು ನಾವು ಸೆಂಟ್ರಲ್ಲಿಗೆ ಆಯ್ಕೆ ಮಾಡಿಬಿಟ್ಟಿದ್ದೀವಿ, ಅವ್ರು ದೆಹಲಿಲಿ ಕೂತ್ಕೊಂಡಿದ್ದಾರೆ, ಪಕ್ಕದಲ್ಲೇ ಪಾಕಿಸ್ತಾನದ ಗಡಿ ಇದೆ, ಅವ್ರು ಗಡಿ ಕಾಯ್ತಾರೆ ಅಲ್ಲಿ ಕೂತ್ಕೊಂಡು ಅಲ್ವಾ. ಪಾಕಿಸ್ತಾನ ಬಂದುಬಿಟ್ರೆ ಕೆಲವು ಚಾನಲ್ ಬೆಳಗ್ಗೆ ಇದ್ದಂಗೆ ಅವ್ದು ಯಾವುದೋ ಹೊಸ ಶಸ್ತ್ರಾಸ್ತ್ರ ಎಲ್ಲ ತಂದುಬಿಟ್ಟಿದಾರಂತವ್ರು, ಇಟ್ಬಿಟ್ಟು ಪುಸುಕ್ಕಂತ ಹೊಡೆದ್ಬಿಟ್ರೆ ಪಾಕಿಸ್ತಾನ ನಾಶ ಆಗೋಗ್ಬಿಡುತ್ತೆ, ಚೀನಾ ನಾಶ ಆಗೋಗ್ಬಿಡುತ್ತೆ, ಅಮೇರಿಕಾ ನಾಶ ಆಗೋಗ್ಬಿಡುತ್ತೆ, ಮೋದಿ ಇಂಡಿಯಾ ಮಾತ್ರ ಉಳಿಯುತ್ತೆ. ಕೆಲವು ಯಾವುದೋ ಬೆಳಗ್ಗೆ ನೋಡ್ತಾ ಇದ್ದೇವೆ ಚಾನಲ್ನಲ್ಲಿ, ಅಂತಂಥ ಶಸ್ತ್ರಾಸ್ತ್ರ ಇಟ್ಕೊಂಡು ದೇಶ ಕಾಯ್ತಾ ಇದ್ದಾರೆ ಪಾಪ, ಗಡೀಲಿದ್ದಾರೆ ಅವರು ಸೈನಿಕರು, ನಮ್ಮ ಮೋದಿ ಸಾಹೇಬರು. ಆದ್ದರಿಂದ ಅದು ಇಲ್ಲಿ ಎಫೆಕ್ಟ್ ಆಗಲ್ಲ, ಇಲ್ಲಿ ಸ್ಟೇಟ್ ಅಲ್ವಾ. ಸೊ ಆ ಕಾರಣಕ್ಕೆ ಸಾಮಾನ್ಯ ಜನರಿಗೆ ಈಗಾಗಲೇ ಈ ಅನರ್ಹರ ಚಟುವಟಿಕೆಯ ಬಗ್ಗೆ ಒಂದು ಜಿಗುಪ್ಸೆ ಇದೆ, ಅವರ ರಾಜಕೀಯ ನಿಲುವಿನ ಬಗ್ಗೆ ಒಂದು ರೀತಿಯ ವಿರೋಧ ಈಗಾಗಲೇ ಕಾಣ್ತಾ ಇದೆ ಬೇರೆ ಬೇರೆ ಕ್ಷೇತ್ರದಲ್ಲಿ. ಎಷ್ಟು ಪ್ರಮಾಣದಲ್ಲಿ ಗೊತ್ತಿಲ್ಲ, it's not easy to gauge. So ಆ ವಿರೋಧ ಶುರುವಾಗಿದೆ. ಈ ಅವರ ರಾಜಕೀಯ ನಡೆಯ ವಿರೋಧ ಜೊತೆಗೆ ಅವರ ಸಾಮಾಜಿಕ ನಡವಳಿಕೆ ಅದರ ವಿರೋಧ ಕೂಡ ಈ ಒಂದು ಹನಿ ಟ್ರ್ಯಾಪ್ನಿಂದ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಈ ಸೆಕ್ಸ್ ಆಸೆ ಇದ್ರೆ ಹೋಗ್ರಪ್ಪ ಬಾಂಬೆಗೆ, ಪುಣಾಕ, ಎಲ್ಲಿಗ ಹೋಗಿ, ಗೋವಾಕ್ಕೆ ಹೋಗಿ ಆಯಿತಾ, ಎಲ್ಲ ಕಾಲ್ಗರ್ಸ್ ಹತ್ರ ಹೋಗಿ ಬನ್ನಿ, ಯಾವನ್ ಬೇಡ ಅಂತ ನಿಮ್ಗೆ ಬಿಟ್ಟು ದುಡ್ಡು ಕೊಡಿ. ಬಟ್ ಈ ಟ್ರ್ಯಾಪ್ ಒಳಗಡೆ ಸಿಕ್ಕಾಕಬಿಟ್ಟು ಸಿ ಎಲ್ಲ ಮಾನಿ ಬಂದಿದೆ ಎಲ್ಲ ಮಾತಾಡ್ಕೊಂಡು ಫೋನ್ನಲ್ಲಿ ಇನ್ನೊಂದಿರಲಿ, ಇದನ್ನು ಜನ ಅಷ್ಟು ಈಸಿಯಾಗಿ ಸ್ವೀಕರಿಸ್ತಾರೆ ಅಂತ ನನಗನ್ಸಲ್ಲ ಗೌಡ್ರೆ. ಯಾಕೆಂದರೆ ಜನ ನೈತಿಕ ವಿಚಾರದಲ್ಲಿ ಭಾಳ ಸೆನ್ಸಿಟಿವ್ ಆಗಿರ್ತಾರೆ. ಯಾಕಂದರೆ ಅದು ನಮ್ಮ ಪರಂಪರೆ ಭಾಳ ಇದಾಗಿರ್ತಾರೆ. ಬಟ್ ಜಗತ್ತು ಹಂಗಿರಲ್ಲ ಬೇರೆ. ಸೆಕ್ಸ್ ಹಸಿವಿನಂತೆ, ಅದು ಪ್ರತಿಯೊಬ್ಬ ಮನುಷ್ಯಗೆ ಏನು ನೈತಿಕತೆ ಬೌಂಡ್ರಿ ಹಾಕಿದರೂ ಕೂಡ ನೀವು ಸೆಕ್ಸ್ ವಿಚಾರದಲ್ಲಿ ಮನುಷ್ಯ ಹಾಗೇನೆ ಸುಳ್ಳುಗಳನ್ನು ಹೇಳ್ತಾನೆ, ಇನ್ನೊಂದು ಮಾಡ್ತಾನೆ, everything you do it, that is a human tendency, human mentality. ಆದರೆ ಸಾಮಾಜಿಕವಾಗಿ ಈ ನೈತಿಕ ಮೌಲ್ಯಗಳ ಬಗ್ಗೆ ಇಂಡಿಯಾದ ಸಮಾಜ ತುಂಬ ಇದಾಗಿರುತ್ತೆ ಗ್ರಾಮಾಂತರ ಪ್ರದೇಶದಿಂದ. ಅದರಿಂದ ಇದು ಎಫೆಕ್ಟ್ ಪರಿಣಾಮದಲ್ಲಿ ಹಾಗೆ ಆಗುತ್ತೆ.
ರಾಜಕೀಯದಲ್ಲಿ ನೈತಿಕತೆ ಅನ್ನೋದು ಇಲ್ಲವೇ ಇಲ್ಲ, ಯಾವತ್ತಿನಿಂದಲೂ ಮುಗಿದೋಗಿದೆ. ಆದರೆ ಈ ಅಧಿಕಾರದಲ್ಲಿರುವವರು ಅಥವಾ ಅಧಿಕಾರಕ್ಕೆ ನಾಳೆ ಹೋಗ್ತೀನಿ ಅನ್ನುವರಿಗೆ, ಜಾತಿ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ತುಂಬ ಮಡಿಮೈಲಿಗೆ ಮಾಡುವವರಿಗೆ ತಮ್ಮ ವಾಂಛೆಯನ್ನ ಸ್ವಲ್ಪ ಅದುಮಿಟ್ಟುಕೊಳ್ಳೋಕ್ಕಾಗೋದಿಲ್ವ? ಯಾಕಂದ್ರೆ ಸಾರ್ವಜನಿಕ ವ್ಯಕ್ತಿಯಾಗಿ ನನಗೆ ಬೇರೆ ಥರದ ಜವಾಬ್ದಾರಿ ಇದೆ, ನಾನು ಜನರಿಗೆ ಆನ್ಸರ್ ಮಾಡಬೇಕಾದವನು ನಾನು ಅನ್ನುವ ಸಣ್ಣ ಕಿಂಚಿತ್ ಪ್ರಜ್ಞೆಯು ಯಾಕಿರೋದಿಲ್ಲ?
ಒಂದು ಗೌಡ್ರೆ, ಸೆಕ್ಸ್ ಅನ್ನುವುದು ನಿಯಂತ್ರಿಸುವುದಕ್ಕೆ ಸಾಧ್ಯ ಆದಂತಲ್ಲ, ಅದು ಹಸಿವಿನ ಹಾಗೆ. ಮನುಷ್ಯ ತುಂಬ ಹಸಿವಿನಲ್ಲಿದ್ದರೆ ತನ್ನ ಹೊಟ್ಟೆ ತುಂಬಿಸೋದಕ್ಕೆ ಎಲ್ಲೋ ಹೋಗ್ತಾನೆ. ಸೆಕ್ಸ್ ಕೂಡ ಹಾಗೇನೆ. ಸೆಕ್ಸು ಬಯಕೆ ಏನಿದೆ, ವಾಂಛೆ ಏನಿದೆ, ಅದು ಎಲ್ಲ ನೈತಿಕ ಬೌಂಡ್ರಿಗಳನ್ನು ಪ್ರತಿ ಕ್ಷಣದಲ್ಲೂ ಮೀರೋದಕ್ಕೆ ಯತ್ನ ಮಾಡ್ತಿರುತ್ತೆ. ಅಂದರೆ ಒಂದು ಸುಂದರವಾದದ್ದು ಆಗಲಿ ಬಿಡಲಿ, ಅದನ್ನು ತಾನು ಪಡಿಬೇಕು ಅಂತ ಇಚ್ಛೆ ಪಡೋದು ಒಂದು. ಇನ್ನೊಂದು ಒಳಗಿನ ಬಯಕೆ ಇರುತ್ತಲ್ಲ, ಆ ಬಯಕೆ ಸದಾ ಸ್ಫೋಟಗೊಳ್ತಾನೆ ಇರುತ್ತೆ. That is tendency. ಅದು ಮನುಷ್ಯನ ಮೂಲಭೂತ ಗುಣಧರ್ಮ. ಸೆಕ್ಸ್ ಅನ್ನೋದಿಲ್ಲದೆ ಮನುಷ್ಯ ಇಲ್ಲ.
ಸೆಕ್ಸನ್ನು ಡಿನೈ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ನೀವು ಸೆಕ್ಸನ್ನು ನಮಗಿಲ್ಲೇ ಇಲ್ಲ ಅಂತ ಸ್ವಾಮಿಗಳು ಕೂಡ ಒಳ ವ್ಯವಹಾರಗಳನ್ನ ಮಾಡಿ ಇನ್ನೊಂದು ಮಾಡಿ ಸಿಕ್ಕಾಗೋದು. ಆದರೆ ಸಾಮಾಜಿಕ ಬದುಕಿನಲ್ಲಿ ಒಪ್ಪಿತ ಲೈಂಗಿಕತೆ ಆದರೆ nobody can question it. ನಿಮಗೆ ಯಾರ್ದೋ ಸ್ನೇಹ ಬೆಳೆದು ನೀವು ಅವ್ರ ಜೊತೆ ಲೈಂಗಿಕತೆಯನ್ನು ಹೊಂದಿದ್ದರೆ ಅದು ನಿಮಗಿಬ್ಬರಿಗೆ ಬಿಟ್ಟಿದ್ದು, ಸಮಾಜ ಆಗಲಿ ಇನ್ನೊಬ್ಬರು ಮಾತಾಡೋಕ್ಕಾಗಲ್ಲ. ಅವನು ಈಗ ಅವನೂ ಕೂಡ ಈ ಶಾಸಕರಿಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ದೊಡ್ಡವರಿದ್ದಾರೆ, ಇವರೇನೋ ಬೇರೆ ಲೈಂಗಿಕ ಸಂಬಂಧಗಳು ಬಂದರೆ ಅವ್ರ ಹೆಂಡತಿ ಕೇಳ್ಬೋದು, ಮಾತಾಡ್ಬೋದು, ಅವ್ರ ಬಗ್ಗೆ ಸಮಾಜಕ್ಕೆ ಸಂಬಂಧನೇ ಇಲ್ಲ ಅದು. That is what I believe. ಆದರೆ ಇದು ಯಾವುದೂ ಕೂಡ ಆ ರೀತಿ ನಡೆದದ್ದಲ್ಲ. ಅಂದರೆ ಸೆಕ್ಸ್ ಕೂಡ ಒಂದು ವ್ಯಾಪಾರದ ರೀತಿಯಲ್ಲಿ ನಡೆದದ್ದು. ನಾನು ದುಡ್ಡು ಕೊಡ್ತೀನಿ, ಫ್ಲ್ಯಾಟ್ ಕೊಡಿಸ್ತೀನಿ, ನೀನು ನನ್ನ ಜೊತೆಗೆ ಮಲಗು ಅಥವಾ ಫೋಟೋ ಕಳಿಸು, ಇನ್ನೊಂದು ಮಾಡು ಅನ್ನೋದು ಇದು ವ್ಯಾಪಾರವಾದ್ದು. ಇದು ವ್ಯಾಪಾರ ಆದ ತಕ್ಷಣ ಗಂಡು ಹೆಣ್ಣಿನ ನಡುವಿನ ಸೂಕ್ಷ್ಮ ಸಂಬಂಧ ಏನಿದೆ ಅದು ನಾಶವಾಗ್ತಾ ಹೋಗುವಂಥದ್ದು, ಅದರ ಮಧುರತ್ವ ನಾಶ ಆಗ್ತಾ ಹೋಗೋದು, ಆ ಸಂಬಂಧದ ವ್ಯಾಖ್ಯೆನೇ ಬೇರೆಯಾದದ್ದು. ಸೊ ಅದು ಯಾವುದೂ ಇಲ್ಲದೇನೆ ಈ ರೀತಿ ಚಟುವಟಿಕೆ ನಡೆಸಿದ ತಕ್ಷಣ ಅದು ನೈತಿಕ ಪರಿಧಿ ಒಳಗೆ ಬರುತ್ತೆ. ಇಬ್ಬರು ಗಂಡು ಹೆಣ್ಣಿನ ನಡುವಿನ ಸಂಬಂಧ ಅವರು ಖಾಸಗಿಯಾದದ್ದು, ಅದು ನೈತಿಕ ಪರಿಧಿಯನ್ನು ನೀವು ಹಾಕೋಕ್ಕಾಗಲ್ಲ. I don't think so. ಆದರೆ ಇದು ಸಾಧ್ಯ ಯಾಕಿದೆ ಅಂದರೆ, ಇದು ಫೋನ್ ಮಾಡಿಬಿಟ್ಟು ಬರ್ತೀಯಾ ಕೆಲಸ ಮಾಡಿಸ್ಕೊಡು ಅಂತ ಕೇಳ್ತಾರೆ ಅಂತ, ಆಯಿತು ಕೊಡ್ತೀನಿ, ನಿನ್ನ ಫೋಟೋ ಕಳಿಸ್ತು ಅಂತೀನಿ. ಇದು ಮಾನ ಹೊಲಸು. ಇದು ಅಂದರೆ ಸೆಕ್ಸನ್ನು ವ್ಯಾಪಾರಕ್ಕೆ ಇಟ್ಟಿದ್ದು, ಅವರು ಬೈಕೆಯನ್ನು ತೀರಿಸ್ಕೊಳ್ಳೋದಕ್ಕೆ ಏನಾದರೂ ಮಾಡ್ತೀನಿ ಅನ್ನೋದು ಅದು ಅನಾಗರಿಕವಾದದ್ದು. ಅನೈತಿಕ ಅನ್ನೋದು ಒಂದು ಕಡೆ ಆದರೆ ಅನಾಗರಿಕವಾದದ್ದು. ಗಂಡು ಹೆಣ್ಣಿನ ಸಂಬಂಧ ಸೂಕ್ಷ್ಮತೆಯನ್ನು ಅರಿಯದ ಜನ ಇವರು. ಇಂಥವ್ರು ಜನಪ್ರತಿನಿಧಿಗಳಾದರೆ ನಾಳೆ ನೀವು ನಿಮ್ಮ ಆಫೀಸಿಗೆ ಯಾವನ ಸಾವಿರ ಕೆಲಸ ಮಾಡಿಸ್ಕೊಳ್ಳೋಕ್ಕೆ ಹುಡುಗರು ಹೆಣ್ಮಕ್ಳು ಬರ್ತಾರೆ ಕಂಡ್ರೆ, ಬರ ಕೆಲಸ ಮಾಡ್ಕೋ ಬ ಮಲ್ಕೊಳ್ಳೋಣ ಮಲಗು, ಈ ಲೆವೆಲ್ಲಿಗೆ ಹೋಗುವಂಥ ಕ್ಷುಲ್ಲಕ ಜನ ಇವರು. ಆದ್ದರಿಂದ ಈ ಸೂಕ್ಷ್ಮತೆ ನಮಗೆ ಗೊತ್ತಿರಬೇಕು. ಅದು ಗಂಡು ಹೆಣ್ಣಿನ ಸಂಬಂಧ, ಸೆಕ್ಸಿನ ಅನಿವಾರ್ಯತೆ, ನಮ್ಮೊಳಗಿರುವ ಬಯಕೆ, ಇದೆಲ್ಲ ಬೇರೆಯಾದದ್ದು, ಅದು ಇರ್ಬೋದು. ಆದರೆ ನಿಮ್ಮ ಹುದ್ದೆಯನ್ನು, ನಿಮ್ಮ ಅಧಿಕಾರವನ್ನು ನೀವು ಬಳಸಿಕೊಂಡು ಒಂದು ಹೆಣ್ಣಿನ ಮುಗ್ಧತೆಯನ್ನು ಇದು ಮಾಡುವಂಥದ್ದು. ಇವರು ಮುಗ್ಧರು ಅಂತ ಹೇಳಲ್ಲ ನಾನು, honey trap that is a business. ಆದರೆ ಅಂಥದ್ದನ್ನು ಮಾಡಬಲ್ಲವರು ನಮ್ಮ ಜನಪ್ರತಿನಿಧಿಗಳಾಗಿದ್ದಾರಲ್ಲ, ಆ ಕಾರಣಕ್ಕೆ ಅವರು ಜನಪ್ರತಿನಿಧಿ ಆಗೋದಕ್ಕೆ ನಾಲಾಯಕು, ಅಯೋಗ್ಯರು, ಅವ್ರನ್ನ ಆರಿಸಿ ತರ್ಕೂಡ್ದು ಅನ್ನೋದಷ್ಟೆ.
ಕಡೆಯದಾಗಿ ನಾವು ನೋಡೋದಾದ್ರೆ, ಇದು ಈಗ ಈ ಹನಿ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡವರು ಬರೀ ಬಿಜೆಪಿಯವರೆಲ್ಲ, ಕಾಂಗ್ರೆಸ್ನವರು ಇದ್ದಾರೆ, JDSನವರು ಇದ್ದಾರೆ ಅಂತ. ಅಂದ್ರೆ ಈಗ ಏನೋ ಅಮಿತ್ ಶಾ ಹೇಳಿದ್ರು ಅವರಿಗೆ ಯಾವುದೇ ಹುದ್ದೆ ಕೊಡಬಾರದು ನಾಳೆ ಅಂತ. ಒಟ್ಟಾರೆ ಎಲ್ಲ ಪಕ್ಷಗಳ ಒಂದು ಧೋರಣೆ ಇಂಥ ವಿಷಯದಲ್ಲಿ ಬಂದಾಗ, ಯಾಕಂದ್ರೆ ಸಾರ್ವಜನಿಕ ಬದುಕಿನಲ್ಲಿ ಇರುವವರು ನಾವು ಅನ್ನುವ ಪ್ರಶ್ನೆ ಬಂದಾಗ ಒಟ್ಟಾರೆ ರಾಜಕೀಯ ಪಕ್ಷಗಳ ಧೋರಣೆ ಏನಾಗಿರಬೇಕು?
ಒಂದು ಇವತ್ತಿನ ಒಟ್ಟಾರೆ ಯಾರು ಶಾಸನ ಸಭೆಗಳಿಗೆ ಆಯ್ಕೆಯಾಗ್ತಿದ್ದಾರೆ ಅವರು ಅಲ್ಲಿ ಆಯ್ಕೆಯಾಗುವುದಕ್ಕೆ ಯೋಗ್ಯರಲ್ಲ ಅಂತ, ಬೇರೆ ಬೇರೆ ಮಾರ್ಗಗಳ ಮೂಲಕ ಆಯ್ಕೆಯಾದಂಥವ್ರು. ಅವರಿಗೆ ಸಂವಿಧಾನ ಆಗಲಿ, ಅವರಿಗೆ ರಾಜಕೀಯದ ಸೂಕ್ಷ್ಮತೆ ಆಗಲಿ, ಸಾಮಾಜಿಕ ಬದುಕಿನ ಸೂಕ್ಷ್ಮತೆಯಾಗಲಿ ಯಾವುದೂ ಅರಿವಿಲ್ಲ.
ಎಲ್ಲೋ ಬೀದಿಯಲ್ಲಿ ಇರಬೇಕಾದ ಜನ, ಬೇರೆ ಏನೋ ಕೆಲಸ ಮಾಡ್ಕೊಂಡು ಇರಬೇಕು ಅಂಥವರು ಬಂದಿದ್ದಾರೆ. ಆದ್ದರಿಂದ ಒಟ್ಟಾರೆ ನಾವು ಆಯ್ಕೆ ಮಾಡುವವರನ್ನ ಎಂಥವ್ರನ್ನ ಆಯ್ಕೆ ಮಾಡಬೇಕು ಅನ್ನುವ ಗಂಭೀರವಾದ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾದ ಕಾಲಘಟ್ಟ ಇದು. ಇದು ಪ್ರತಿಯೊಬ್ಬ ಈ ದೇಶದ ಪ್ರಜೆ, ಈ ರಾಜ್ಯದ ಪ್ರಜೆ ಆ ಪ್ರಶ್ನೆಯನ್ನು ಮಾಡ್ಕೋಬೇಕು, ನಾನು ಎಂಥವ್ರನ್ನ ಆಯ್ಕೆ ಮಾಡ್ತಿದ್ದೀವಿ ಅಂತ. ಆ ದೃಷ್ಟಿಯಿಂದ ಈ ಒಂದು ಉಪಚುನಾವಣೆ ಏನು ನಡೀತಾ ಇದೆ, ಅಲ್ಲಿ ಮತದಾರರ ಆಯ್ಕೆ ಮಾಡ್ಕೋಬೇಕು. ಅವ್ರಿಗೆ ಅಂಥವರೇ ಬೇಕು ಅಂತಂದ್ರೆ ಮಾಡ್ಕೊಂಡ್ರೆ ನಾನು I have no objection, ನಿಮಗೆ ಅಂಥವರೇ ಬೇಕಾ ಮಾಡ್ಕೊಳ್ಳಿ. ಆದರೆ ಇಂಥವರನ್ನು ವಿಧಾನಸಭೆಯಿಂದ ದೂರ ಇಡಬೇಕಾದ್ದು ಎಲ್ಲರ ಕರ್ತವ್ಯ ಆಗಿದೆ. ಒಂದು ರಾಜಕೀಯ ಕಾರಣಕ್ಕಾಗಿ, ಒಂದು ಸಾಮಾಜಿಕ ಮತ್ತು ನೈತಿಕ ಕಾರಣಕ್ಕಾಗಿ. ಆ ಕಾರಣಕ್ಕಾಗಿ ಈ ಒಂದು ಹನಿ ಟ್ರ್ಯಾಪಿಗೆ ಸಿಕ್ಕಂಥ ಶಾಸಕರೇನಿದ್ದಾರೆ ಅವರು ಉಳಿದ ಅನರ್ಹ ಶಾಸಕರ ಜೊತೆ ಅವರನ್ನು ಸೋಲಿಸಲೇಬೇಕಾದ್ದು ಆ ಕ್ಷೇತ್ರಗಳ ಪ್ರಜ್ಞಾವಂತ ಮತದಾರರ ಕರ್ತವ್ಯಗಳು.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
Thank you ವೆಂಕಟರಮಣ ಗೌಡ್ರೆ, thanks. ನೀವು ಇಲ್ಲಿವರೆಗೆ ನೋಡಿದ್ದಕ್ಕೆ thank you very much. ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡರು ಮತ್ತೆ ಬರ್ತೀವಿ. ಎಲ್ಲರಿಗೂ ಶುಭ ಆಗಲಿ, ನಮಸ್ಕಾರ.